ಅಕ್ಕ ಅಕ್ಕ, ನಾನು ಇವಾಗ ಎಲ್ಲೂ ಹೋಗಂಗಿಲ್ಲ, ಎಲ್ಲೂ ಹೋಗಂಗಿಲ್ವೇ? ಎಲ್ಲೂ ಹೋಗಂಗಿಲ್ಲ ಸ್ವಲ್ಪ ದಿನ ನೀನು ಎಲ್ಲೂ ಆಚೆಗಡೆ ಹೋಗಂಗಿಲ್ಲ, ಸ್ಕೂಲ್ಗೂ ಹೋಗ್ಬೇಡ. ನಾನೆಲ್ಲ ಹೇಳ್ತೀನಿ ಬಸಣ್ಣ ಮ್ಯಾಮ್ಗೆ, ಹೋಗಿ ಸ್ಕೂಲಾಗೆ ಹೇಳ್ಬಾ. ಒಂದು ಹದಿನೈದು ದಿನ ಇಪ್ಪತ್ತು ದಿನ ಅವಳು ಬರೋದಿಲ್ಲ, ಒಂದು ಹದಿನೈದು ದಿನ ಹಿಂಗೂ ಸ್ಟಾರ್ಟಿಂಗ್ ಅಲ್ಲ ಇನ್ನೂ, ಇನ್ನು ಸ್ಕೂಲ್ ಮೊನ್ನೆ ಇನ್ನೂ ಸ್ಟಾರ್ಟ್ ಆಗೈತೆ, ಅದಕ್ಕೆ ಎಲ್ಲೂ ಹೋಗಂಗಿಲ್ಲ. ಅಕ್ಕ ಅಕ್ಕ, ನನಗೆ ಯಾಕೋ ಒಂಥರ ಅನ್ನಿಸ್ತೈತೆ. ಏನಾಗಲ್ಲ ಬಿಡು, ಹ್ಞೂ ಏನಿಲ್ಲ, ಆರಾಮಾಗಿರು. ನಾನೆಲ್ಲ ಹೇಳ್ತೀನಿ ಬಸಣ್ಣ ಮಾಮ್ಗೆ, ಅತ್ತೆ ಆಗಾರನ ಒಂದು ಮೂವರನ್ನ ಕರ್ಕೊಂಬರ್ ಬಸಣ್ಣ ಮಾಮ, ಸ್ನಾನ ಮಾಡ್ಸೋಣ ಅಂತ ಹೇಳಿ ಅದೇನು ಶಾಸ್ತ್ರ ಮಾಡಬೇಕು ಹೊರಕ್ಕೆ ಶಾಸ್ತ್ರ ಮಾಡಿ, ಆಮೇಲೆ ಬೇಕಾದ್ರೆ ನಿಮ್ಮ ಅಪ್ಪಾಜಿನ ಕೇಳೋಣ, ನಿಮ್ಮ ಅಪ್ಪ ಇನ್ನ ಏನಾದರೂ ಹೊಸ್ಗೆ ಗಿಸ್ಗೆ ಏನಾದರೂ ಮಾಡುತ್ತಾ ಏನು ಎತ್ತ ಅಂತೇಳಿ ಕೇಳೋಣ. ಹೊಸ್ಗೆ ಮಾಡೋದಾದರೆ ಮಾಡಲಿ. ಇಲ್ಲ ಅಂದರೆ ನಾನು ಯಾರ ತಾಗ ಹೇಳ್ಬೇಕಾಗಿತ್ತು ಋತಕಯ್ಯ? ನಮ್ಮ ಅಮ್ಮ ಇಲ್ಲ ಏನಿಲ್ಲ, ನಾನು ಯಾರ ತಾಗ ಹೇಳ್ಬೇಕಾಗಿತ್ತು? ನಾನೇ ನಿಮ್ಮಮ್ಮ ಎನ್ಕ, ನಾನೇ ಎಲ್ಲ ನೋಡ್ಕೊಂತೀನಿ, ಸುಮ್ಮನಿರು, ನಿನ್ನ ತಲೆ ಕೆಡಿಸ್ಕೋಬೇಡ ಸರಿನಾ? ನಿನ್ಗೇನೇ ಬೇಕಿದ್ರು ನನ್ನೇ ಕೇಳು, ನೀನೇನು ತಲೆನೇ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ. ನಿನ್ಗೇನು ಬೇಕಿದ್ರು ಏನಿದ್ರು ನನಗೆ ಹೇಳು ನೀನು.
ಏನಂತಮ್ಮ ಋತಮ್ಮ, ಈ ಯಾತ ಹೇಳ್ತಾ ಐತೆ ನಮ್ಮ ಅಮ್ಮಣಿ?
ನಮ್ಮ ಗಗನ ದೊಡ್ಡವಳಾಗಿದ್ದಾಳೆ, ಅದಕ್ಕೇನೆ ಅತ್ತೆ ಆಗರ್ನ ಯಾರನ್ನಾದ್ರೂ ಒಂದು ಮೂವರನ್ನ ಒಂದು ಐದು ಜನನ ಕರ್ಕೊಂಬ. ಹ್ಞೂ ನೀರು ಒಯ್ಯನ ಒಯ್ದ್ಬಿಟ್ಟು ಹೊರಕಾಕ ಶಾಸ್ತ್ರ ಮಾಡಿ, ಆಮೇಲೆ ಬೇಕಾದ್ರೆ ನೀನು ಐದು ದಿನದಾಗೋ ಒಂಬತ್ತು ದಿನದಾಗೋ ಏನಾದ್ರೂ ಹೊಸ್ಗೆ ಗಿಸ್ಗೆ ಮಾಡೋದು ಏನಾದರೂ ಮಾಡುವಂತೆ. ಹ್ಞೂ ಮಾಡೋದಾದರೆ ನಿನ್ನ ಇಷ್ಟ, ಮಾಡೋದಾದ್ರೆ ಮಾಡುವಂತೆ. ಅದಕ್ಕೇನೆ ಇವಾಗ ನನ್ನ ಹತ್ರ ಹಂಗಂದ್ಲು, ಹ್ಞೂ ನನಗೆ ಹೇಳಿದ್ಲು ಫಸ್ಟು, ಅದಕ್ಕೆ ನಾನು ನಿನಗೆ ಹೇಳ್ತಾ ಇದ್ದೀನಿ.
ಹೌದೇನು ಬಿಡತ್ತತ್ತ. ಹ್ಞೂ ಏ ಎಲ್ಲರೂ ಊರಾಗೆ ಹಂಗೆ ಅಂಬರು, ಯೋಸನ್ ದಿನ ಆತು ಯೋಸನ್ ದಿನ ಆತು ಅಂತ ಹೇಳಿ ಎಲ್ಲರೂ ಹಂಗೆ ಅಂಬರು. ಹ್ಞೂ ಕರ್ಕೊಬತ್ ನಮ್ಮ ಈ ಯಾರ್ಯಾರನ್ನ ಕರ್ಕೊಂಬರನ್ ಹೇಳು. ನೀನು ಇವಾಗ ಅಕ್ಕ ಆಗ್ಬೇಕು, ಹ್ಞೂ ಅಣ್ಣನ ಹೆಂಡ್ತಿ, ಇನ್ನು ಇವರೆಲ್ಲ ಇದ್ದಾರಮ್ಮ, ಭಾಗ್ಯಮ್ಮನು ಅವರೆಲ್ಲ ಬರ್ತಾರೆ, ಹಂಗೆ ಕರಿತೀನಿ ಅದೇ. ಹ್ಞೂ ಯಾರು ಒಂದು ಮೂವರನ್ನ ಕರ್ಕೊಬರೋಣ ಅಲ್ಲೇ, ಅತ್ತೆರಾಗ್ಬೇಕಲ್ಲೇ ನಮ್ಮ ಸೊಸೆರಿಗೆ ನೀರು ಒಯ್ಯಕ್ಕಲ್ಲೇ.
ಹ್ಞೂ ಯಾಕಂದರೆ ಅತ್ತೆರಾದರೆ ಅದೊಂದು ಶಾಸ್ತ್ರ. ಹ್ಞೂ ಹೆಣ್ಮಕ್ಳು ದೊಡ್ಡವರಾದಾಗ ಅತ್ತೆರ್ತಾಗೆ ಮುತ್ತೈದೆಯರ್ತಾಗೆ ಅತ್ತೆರ್ನ ಕರ್ಕೊಂಬಂದು ಮೂವರ್ನು ಐದು ಜನನು ಕರ್ಕೊಂಬಂದು ಫಸ್ಟು ನೀರು ಹಾಕಿಸ್ತಾರೆ, ತಲೆ ಮೇಲೆ ನೀರು ಹಾಕಿಸಿ ಅದೊಂದು ಶಾಸ್ತ್ರ ಮಾಡ್ತಾರೆ. ಅದನ್ನೇನು ನಮ್ಮ ನಮ್ಮದ್ರಲ್ಲಿ ಏನು ಶಾಸ್ತ್ರ ಮಾಡಬೇಕು ಅದನ್ನು ಮಾಡಿ ಮುಗಿಸ್ಬೇಕಲ್ಲ ಮಾಮ. ಹ್ಞೂ ಅದಕ್ಕೆ ಅದು ಇನ್ನೇನು ಸೂತ್ಕ ಅದೆಲ್ಲ ನಾವು ಒಳಕ್ಕೆ ಇಕ್ಕೊಂಡು ಅದೆಲ್ಲನೇ ಯಾಕೆ, ಅದಕ್ಕೇ ಹೋಗು. ಹ್ಞೂ ಹೋಗಿ ಅದೇನು ಆಮೇಲೆ ಬೇಕಾದರೆ ಮಾಡೋಕ್ಕಾಗುತ್ತೆ, ಹೋಗಿ ಯಾರನ್ನಾದ್ರೂ ಒಂದು ಮೂವರನ್ನ ಕರ್ಕೊಂಬ. ಹ್ಞೂ
ಸರಿ ಅಮ್ಮ ಆಯ್ತು ಹೇಳು, ಕರ್ಕೊಬತ್ತೀನಿ. ಹ್ಞೂ ಹಸ್ರು ಸಪ್ರ ಹಾಕಿಸ್ಬೇಕಲ್ಲೇ ಮಾಮರ್ತಾಗೆ ಒಂದಿಟ್ಟು ಸಪ್ರ ಹಾಕ್ಸನಮ್ಮ. ಹ್ಞೂ ಕರ್ಕೊಂಬತ್ತೀನಿ ಯಾರನ್ನ ಮಾಮ್ಗಳ್ನ, ಮಾಮಾಗರ್ನ ಯಾರನ್ನ ಒಬ್ರನ್ನ ಕರ್ಕೊಂಬತ್ತೀನಿ. ಕರ್ಕೊಂಬಂದು ನೋಡಿ ನೀನು ಹಸ್ರು ಚಪ್ರ ಹಾಕ್ಸಿ ಹಿಂಗೆ ವಾರಕಾಕ ಶಾಸ್ತ್ರ ಮಾಡ್ಬೇಕಲ್ಲೇ. ಹ್ಞೂ ವಾರಕಾಕ ಶಾಸ್ತ್ರ ಮಾಡಿ ಮಾಡೋಣ. ಹ್ಞೂ ಏನು ಇರೋಳೊಬ್ಳು ಬಿಡಮ್ಮ, ಮಾಡೋಣ ಅಷ್ಟೇ. ನಾನು ಏನು ದಿನಾನ ಏನು ನಾವೇನೇನು ದಿನ ಮಾಡಲ್ಲ, ಇರೋಳೊಬ್ಳು ಮಗಳು ಮಾಡೋಣ ಬಿಡಮ್ಮ.
ನಿನ್ನಿಷ್ಟ ಕಣ್ ಬಸಣ್ಣ ಮಾಮ. ಹ್ಞೂ ನಿನ್ನಿಷ್ಟ, ಮಾಡೋದಾದರೆ ಮಾಡು, ಮಾಡ್ತೀನಿ ಎಂಬುದಾದರೆ, ಇಲ್ಲಾಂದ್ರೆ ಏನು ಮಾಡೋಕ್ಕೆ ಹೋಗ್ಬೇಡ.
ಹ್ಞೂ ಹೆಂಗ ನೋಡೋಣ ತಡಿಯಮ್ಮ, ಇವಾಗ ಸದ್ಯಕ್ಕೆ ಇದೇನು ಶಾಸ್ತ್ರದ ಬಗೆಹರ್ಸೋಕ್ಕಾಗುತ್ತೆ. ಹ್ಞೂ ಅಮ್ಮಣೆ, ನಿನ್ನ ನೀನೇನು ತಲೆ ಕೆಡಿಸ್ಕೊಬೇಡ, ಸುಮ್ಕಿರು. ನಾನು ಐದು ಋತಕ್ಕ ಐತೆ, ನೀನು ಏನೇ ಇದ್ರೂ ಋತಕ್ಕ ಹೇಳು ಸರಿನೇ? ಋತಕ್ಕ ಇಂತಾಗೆ ಏನಿದ್ರು ನೀನು ಋತಕ್ಕ ಇಂತಾಗೆ ಹೇಳು, ಮಾತಾಡು. ಹ್ಞೂ ಸರಿನೇ?
ಹ್ಞೂ ಸರಿಯಪ್ಪ ಆಯಿತು. ಅಕ್ಕ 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 ಹೋಗಕ್ಕಲ್ತ ಇದೆಲ್ಲ ಯಾತು ಬೇಡ, ನೀರು ಒಯ್ಯೋದು ಅದೆಲ್ಲ ಏನು ಬೇಡ. ಏ ನೀನು ಹಂಗೆ ಅಂತೀಯ ಕಣಮ್ಮ ಗಗನ, ಅದೊಂದು ಶಾಸ್ತ್ರ ಕಣಮ್ಮ. ಹೆಣ್ಮಕ್ಳು ದೊಡ್ಡರಾದಾಗ ಹತ್ತಿರ್ತಾಗ ಒಯ್ದು ನೀನೇ ನೀನು ಹೊರಗೆ ಅಲ್ಲೇ ಕುಂಡ್ರಸಲ್ಲ. ಹಾಂ, ಒಂದು ಮೂರು ದಿವಸ ಆದಮೇಲೆ ಒಳಗೆ ಕರ್ಕೊಂತಾರೆ. ಹ್ಞೂ, ಮೂರು ದಿವಸ ಆದರೂ ಸರಿ, ಇವತ್ತೊಂದು ದಿನ ಸುಮ್ಮನೆ ಶಾಸ್ತ್ರ ಮಾಡ ಅಂತ ಶಾಸ್ತ್ರ ಮಾಡಿ ಆಮೇಲೆ ಏನು ಹಂಗೆ ಕರ್ಕೊಂತಾರೆ, ನಿನ್ಗೇನು ಇದು ಇದು ಮಾಡಲ್ಲ. ಹಾಂ, ಅದೇನು ಶಾಸ್ತ್ರ ಮಾಡ್ಬೇಕು ಅದನ್ನ ಮಾಡ್ತಾರೆ, ಸುಮ್ಕಿರು. ಹ್ಞೂ, ನೀನೇನೇನು ತಲೆ ಕೆಡಿಸ್ಕೋಬೇಡ. ಯಾತಮ್ಮ ಯಾತ ಬಸ ಪಾಡ್ ಜೋರಾಗೋತು ಋತಮ್ಮ? ಏ ಏನಿಲ್ಲ ಕಣ ರುಕ್ಕಕಯ್ಯ, ಅದೇ ಗಗನ ದೊಡ್ಡವಳಾಗಿದ್ಲು, ಅದಕ್ಕೆ ಒಂದು ಅತ್ತೆರ್ನ ಒಂದು ಮೂವರ್ನ ಕರ್ಕಂಬ ನೀರು ಒಯ್ಯೋಕ್ಕೆ ಶಾಸ್ತ್ರ ಮಾಡೋಕ್ಕೆ ಅಂತ ಹೇಳಿ ಹೇಳ್ದೆ. ಅದಕ್ಕೆ ಬಸಣ್ಣ ಮಾಮ ಓತು ಕರ್ಕೊಂಬರಕ್ಕೆ. ಹ್ಞೂ, ಅತ್ತೆರ್ ಒಂದು ಮೂವರು ಬೇಕಲ್ಲ ಅದಕ್ಕಾಗಿನ. ಹ್ಞೂ, ದ್ವಾರ ಕುಂಡ್ರಸು, ನೀನು ಒಳಗೆ ಕುಂಡ್ರಸಿದೀಯ? ಹ್ಞೂ, ಒಳಗೆ ಕುಂಡ್ರಸಿದ್ರೆ ಅದು ಹೆಂಗೆ ಸರಿಯಾಗುತ್ತಮ್ಮ? ಏ ಇವಾಗಿನ ಕಾಲದಾಗ ಅವೆಲ್ಲ ಯಾರೇನು ಇದು ಮಾಡಲ್ಲ. ಹ್ಞೂ, ಇವಾಗ ಸುಮ್ಕಿರು, ಅವಳಿಗೆ ಹೊರ ಕುಕ್ಕಮಕ್ಕೊಂಥರ ನಾಸಿಗೆ ಆದಂಗೆ ಆಗುತ್ತೆ, ಅವಳು ಒಂಥರನ ಗೋಳಾಡ್ತಾ ಇದ್ದಾಳೆ. ಹ್ಞೂ, ಅದಕ್ಕೇನೆ ನಾನು ಅತ್ತೆರ್ನ ಮೂವರ್ನ ಕರ್ಕಂಬ ಒಯ್ಯಂತ ಶಾಸ್ತ್ರ ಮಾಡಿ ಗುಡ್ಲನು ಹಾಕಿಸ್ತೀನಿ ಮಾಮರ್ತಾಗೆ ಅಂತೂ, ಹಸ್ರು ಚಪ್ರ ಹಾಕಿಸ್ತೀನಿ ಮಾಮರ್ತಾಗೆ ಅಂತೂ ಹಾಕ್ಸು ಅಂತ ಹೇಳಿದ್ದೀನಿ. ಹ್ಞೂ, ಹಸ್ರು ಚಪ್ರ ಹಾಕ್ಸಿ ಒಂದಿಷ್ಟು ಶಾಸ್ತ್ರ ಮಾಡೋಣ ಅಂತ ಹೇಳ್ತು. ಹ್ಞೂ, ವಾಸ್ಕೆ ಪಸ್ಕೆ ಮಾಡೋದು ಹೆಂಗೆ ಯಾತು ಹೇಳಲಿಲ್ಲ, ಮಾಡೋಣ ನಮ್ಮ ಇರೋಳೊಬ್ಳು ಮಾಡ್ತೀನಿ ಅಂತ. ಹೆಂಗೆ ಕಣ್ಮಮ್ಮ ನಿನ್ನ ಇಷ್ಟ ಅಂದ್ರೆ ಈಗ ನಾವು ಹೇಳೋಕ್ಕಾಗಲ್ಲ, ದುಡ್ಡು ಪಡ್ಡು ಅವ್ರಿಗೆ ಅಡ್ಜಸ್ಟ್ ಆಗಬೇಕು, ನಾವು ಹೇಳೋಕ್ಕಾಗಲ್ಲ. ಹ್ಞೂ, ನಾನು ಹಂಗೆ ಅನ್ಕೊಂತಿದ್ದೆ ಜೊತೆಯಾಗಿರೋರೆಲ್ಲ ಆಲೆ ದಡ್ಡರಾಗ್ಯವ್ರೆ, ಹಾಂ, ಇನ್ನು ಇವ ಅಮ್ಮಣ್ಣ ಇನ್ನ ಯಾಕ ಆಗಲಿಲ್ಲ ಯಾಕೋ ಆಗಲಿಲ್ಲ ಅನ್ಕೊಂತಿದ್ದು ನಾನು. ಹ್ಞೂ, ಅಮ್ಮಣ್ಣ ಅಲ್ಲಿ ಏಳು ದೊಡ್ಡದಾತು, ಅಡುಗೆ ಪಡ್ಗೆ ಎಲ್ಲ ಮಾಡೋದು ಕಲ್ತೈತೆ ನೋಡು, ಯಾಕೆ ಆಗಲಿಲ್ಲ. ಅದ್ರ ಜೊತೆಗೆ ಒಂದು ಐದು ಜನ ಹೆಣ್ಣು ಹುಡುಗರು ಓಡಾಡ್ತಾರೆ. ಹ್ಞೂ, ಅವೆಲ್ಲ ಆಗ್ಯಾವೆ, ಇಟ್ಟು ಸುಖವಾಗಿದ್ದಾವೆ ಅವು ಆಗ್ಯಾವ ಪಾಪ. ಇದ್ರದ್ದೊಂದಿಟ್ಟು ಕಷ್ಟ, ಏನು ಮಾಡೋಕ್ಕಾಗಲ್ಲ. ಅದು ಒಬ್ಬೊಬ್ಬರು ಬೇಗನೆ ಆಗ್ತಾರೆ, ಒಬ್ಬೊಬ್ಬರು ಲೇಟಾಗಿ ಆಗ್ತಾರೆ, ಏನು ಮಾಡೋಕ್ಕಾಗಲ್ಲ. ಹ್ಞೂ, ಹೆಣ್ಮಕ್ಳು ಇದೊಂಥರ ಕಷ್ಟ. ಹ್ಞೂ, ಹೇಳ್ಬಾರ್ದು ಹೆಣ್ಮಕ್ಳು ಕಷ್ಟನ, ಅದು ಅನುಭವಿಸ್ದವ್ರಿಗೆ ಗೊತ್ತು. <laughs> ಮಕ ನೋಡಿ ಹೆಂಗಾಗೈತೆ. ಬಿಡಮ್ಮ, ಏನಾಗಲ್ಲ. ಋತು ನೋಡಿ ನೀನು ಇರೋದಕ್ಕೆ ಎಷ್ಟವ ಆಸೆ ಹುಡುಗಿಗೆ. ಹ್ಞೂ, ಇಲ್ಲಾಂದರೆ ಯಾರು ನೋಡ್ಕೊಂಬರಮ್ಮ, ಯಾರು ಊಟನು ಹೇಳಾರು ಊಟನು ಇವಾಗ ಹೆಣ್ಮಕ್ಳಿಗೆ ಎಲ್ಲ ಹೇಳ್ಬೇಕಂದ್ರೆ ಹೆಣ್ಮಕ್ಳಿಗೆ ಹೆಣ್ಮಕ್ಳೇ ಆಗಬೇಕು. ಹ್ಞೂ, ಇದಕ್ಕೆ ಮತ್ತೆ ತಾಯಿ ಇರಬೇಕು ಅಂತ ಹೇಳೋದು. ಹ್ಞೂ ಅಲ್ವೇ? ನೋಡಿ ಇವತ್ತು ಆ ಹುಡುಗಿ ಅವ್ರ ಅಮ್ಮ ಇದ್ದಿದ್ರೆ ಅವ್ರು ಸಂತೋಷ ಪಡಾಳೆ, ಎಷ್ಟು ಇದು ಮಾಡಾಳು. ಇವತ್ತು ನೋಡಿ ನೀನು ಹೆಂಗೆ ಇರೋದಕ್ಕೆ ಎಷ್ಟು ಆಸೆ ಅಂತ. ನಾನು ಅದಕ್ಕೆ ಹಂಗೆ ಅಂದಾಗಿಂದನೂ ನಮ್ಮ ಮನೆ ತಕ್ಕ ಹೋಗಿಲ್ಲ, ನಮ್ಮ ಅತ್ತಿಗೆ ಹೇಳಿ ಬಂದೆ, ಅತ್ತೆ ಇನ್ನೂ ಒಂದು ಎರಡು ಮೂರು ದಿವಸ ಬರೋದಿಲ್ಲ ಕಣತ್ತೆ ಅಲ್ಲೇ ಅಂತ ಹೇಳಿ ಹೇಳಿದ್ದೀನಿ. ಹ್ಞೂ, ಹುಡುಗರ ಹತ್ರ ಕರ್ಕಂಬ ಅಲ್ಲೇ ಇರ್ತೀನಿ ಅಂತ ಹೇಳಿ ಬಂದಿದ್ದೀನಿ. ಹ್ಞೂ, ನಾನು ಹೋಗಲ್ಲ ಕಣಕ್ಕ, ಇಂಥವ್ರಿಗೆ ಸಹಾಯ ಮಾಡ್ಬೇಕು ಕಣಕ್ಕ. ಹ್ಞೂ, ಇವಾಗ ಇಂಥ ಸಮಯದಾಗ ಅವಳು ಅವ್ರ ಅಪ್ಪನ ತಾಗ ಹೇಳೋಕ್ಕಾಗುತ್ತೆ, ಹಾಂ, ಅವ್ರ ಅಪ್ಪನ ಕೊಟ್ಟು ಮಾತಾಡೋಕ್ಕಾಗುತ್ತೆ. ಏನೇ ಅಂದ್ರೂ ಗಂಡು ಮಕ್ಳು ತಾಗೆ ಹೆಣ್ಮಕ್ಳು ಯಾತು ಹೇಳೋಕ್ಕಾಗಲ್ಲ, ಎಷ್ಟೇ ಅಂದ್ರೂ ನಾಚಿಕೆ. ಹ್ಞೂ, ಪಾಪ ಇವಾಗ ನೋಡು ಅವಳಿಗೆ ಇಂಥ ಸಮಯದಾಗ ನಮ್ಮ ಅಮ್ಮ ಇದ್ದಿದ್ರೆ ಹೆಂಗೆ ಅಂತ ಹೇಳಿ ಎಷ್ಟು ಇದು ಮಾಡಾಳು. ಈಗಲೂ ಹಂಗಂತಾಳು, ಅಮ್ಮ ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂತಾಳೆ. ಹ್ಞೂ, ಮತ್ತು ಹ್ಞೂ ಹೆಣ್ಮಕ್ಳಿಗೆ ಇಂಥ ಸಮಯದಾಗೆ ತಾಯಿಯರಿರ್ಬೇಕು ಅಮ್ಮಂಗಾಗುತ್ತೆ ಹೆಣ್ಮಕ್ಳಿಗೆ. ಅಪ್ಪ ಗಂಡು ಮಕ್ಳಾದ್ರೆ ಹೆಂಗೋ ಬೆಳ್ಕೊಂತವೆ, ಹೆಣ್ಮಕ್ಳಿಗೆ ಇಂಥದ್ದು ಬಂದಾಗ ತಾಯಿಯರಿರ್ಬೇಕು ಅನ್ಸುತ್ತೆ. ಹ್ಞೂ.
ಬಿಡು, ಹೆಂಗ ನೋಡ್ಕೊಂತೀಯಮ್ಮ. ಹ್ಞೂ ಒಳ್ಳೇದಾಗುತ್ತೆ ಬಿಡು. ಮುಂದೊಂದಿನ ನೀನು ನೀನು ಹೆಣ್ಣು ಮಕ್ಳು ಇದ್ದಾವೆ, ನಿನ್ಗೆ ಒಳ್ಳೇದಾಗುತ್ತೆ ಅಷ್ಟೇ ಕಣಕ್ಕ. ಹ್ಞೂ ನಾವೊಬ್ರಿಗೆ ಒಳ್ಳೇದು ಮಾಡಿದ್ರೆ ನನ್ನ ಮಕ್ಳಿಗೆ ಯಾರಾದರೂ ಒಬ್ರು ಆಗ್ತಾರೆ. ಹ್ಞೂ ಅದಕ್ಕೋಸ್ಕರ ನಾನು ತಾಯಿ ಇಲ್ಲದ ಮಕ್ಕಳು, ಈಗ ಹೆಣ್ಮಗಳು, ಈಗೆಲ್ಲ ಹೇಳೋಕ್ಕಾಗಲ್ಲ. ಅವರಪ್ಪ ತಗೊಳ್ಳಿ ಆತ ಆಗಲಿ ಮಾತಾಡೋಕ್ಕಾಗಲ್ಲ, ಹೇಳೋಕ್ಕಾಗಲ್ಲ. ಫಸ್ಟ್ ನನ್ನ ತಕ್ಕ ಬಂದಾಕ ಹಿಂಗಾಗೈತೆ ಕಣಕ್ಕ ಅಂತೇಳಿ ನನ್ನ ಹತ್ರ ಹೇಳಿಳು. ಹ್ಞೂ ನನ್ನ ಹತ್ರ ಹೇಳೋಕ್ಕಂತೂ ಪರವಾಗಿಲ್ಲ ಅವಳು. ಹ್ಞೂ ಅಲ್ಲ, ಬೇರೆ ಹತ್ರ ಹೇಳೋಕ್ಕಾಗದ? ಆಗಲ್ಲ, ಹೆಣ್ಮಕ್ಳಿಗೆ ಹೆಣ್ಮಕ್ಳೇ ಸರಿ. ಅದಕ್ಕೆ ನಾನು ಇನ್ನೇನು ಇಂಥವ್ರಿಗೆ ನೋಡ್ಕೋಬೇಕು. ಹ್ಞೂ ಯಾರು ಏನಾನ ಅನ್ಕೊಂಡ್ ಯಾರು ಏನಾನ ಮಾತಾಡ್ಕೊಂಬ್ಲೇಳು, ನಾನು ಮಾತ್ರ ಈ ಹುಡುಗಿನ ಕೈ ಬಿಡಲ್ಲಪ್ಪ, ನೋಡ್ಕೊಂತೀನಿ. ಹ್ಞೂ ಇವಳು ಮದುವೆ ಆಗೋವರೆಗೂ ನಾನು ಎಲ್ಲ ಮುಂದೆ ನಿಂತ್ಕೊಂಡು ಮದುವೆ ಮಾಡಿ ಜವಾಬ್ದಾರಿ ತಗೊಂಡು ಮದುವೆ ಮಾಡಿ ಎಲ್ಲ ಈ ಹುಡುಗಿನ ನಾನು ಇಷ್ಟು ದಿವಸನೇ ನೋಡ್ಕೊಂಡಿದ್ದೀನಿ, ಇಷ್ಟು ದಿವಸನೇ ಆಗಿದ್ದೀನಿ ಕಷ್ಟ ಸುಖದಾಗೆ, ಇನ್ಯಾವ್ದ್ರಾಗೂ ಕೈ ಬಿಡೋದಿಲ್ಲ. ಹ್ಞೂ ಅದೇನು ಬಂದರೂ ನಾನು ಇರ್ತೀನಿ ಈಗ ಗಗನಿಗೆ. ಅಕ್ಕ ಋತು ಅಕ್ಕ, ಎಲ್ಲೂ ಹೋಗ್ಬೇಡ, ಇಲ್ಲೇ ಇರು. ಇಲ್ಲೇ ಇರ್ತೀನಿ ಸುಮ್ಮನಿರಮ್ಮ, ಎಲ್ಲೂ ಹೋಗಲ್ಲ. ಹ್ಞೂ ಎಲ್ಲೂ ಹೋಗಲ್ಲ, ಸುಮ್ಮನಿರು. ನನಗೆ ಅಕ್ಕ ತಂಗಿಯರು ಯಾರೂ ಇಲ್ಲ, ನೀನೇ ನನಗೆ ಅಕ್ಕ ತಂಗಿ ಎಲ್ಲ ನೀನೇನೆ. ಹ್ಞೂ ಸುಮ್ಕಿರು, ಅಳಬೇಡ. ಹ್ಞೂ ಏನಾಗಿಲ್ಲ, ಏ ಒಂಥರ ಏನ ಹ್ಞೂ ಈ ಹುಡುಗಿ ಒಂಥರ ಭಯವಾದಂಗೆ ಆಗ್ಬಿಟ್ಟೈತೆ ಏನೋ ಎತ್ತ ಅಂತ ಹೇಳಿ. ಏನಾಗಲ್ಲ ಸುಮ್ಕಿರಮ್ಮ, ಏನಾಗಲ್ಲ ಸುಮ್ಮನಿರು. ಹ್ಞೂ ಅದು ಒಂದಿಟ್ಟು ಭಯ ಅಷ್ಟೆಲ್ಲ ಒಂದಿಟ್ಟು ಹಂಗೇನಿ. ಹ್ಞೂ ಹೆಂಗ ಋತಾಕ ಇದ್ದಾಳೆ ಬಿಡು. ಹ್ಞೂ ನಿನ್ಗೇನೇ ಬೇಕಿದ್ರು ಏನೇ ಕೇಳೋದಿದ್ರು ಋತಾಕೊಂದು ಕೇಳು. ಹ್ಞೂ ಋತಾಕಯ್ಯ ಇದ್ದಾಳೆ ನಿಮ್ಮ ಅಕ್ಕಯ್ಯ. ಹ್ಞೂ ಅಕ್ಕಯ್ಯನ ಕೇಳ್ಕೊಂಡು ಇರು. ದೊಡ್ಡಮ್ಮನ ಕರಿತೈತೇನು. ಹ್ಞೂ ಬಸಪ್ಪ ಇವಾಗ ನಾನು ಕರಿಯನ್. ಅಯ್ಯೋ ಕರಿತೈತ ಬಿಡುತ್ತು, ಅವಳಿದ್ದಿದ್ರು ಏನು ನೋಡ್ಕೊಂತಿರ್ಲಿಲ್ಲ ಹೇಳು. ಹ್ಞೂ ಈ ಹುಡುಗಿನೇನು ಇಂಥ ಸಮಯದಾಗ ಅವಳು ನೋಡ್ಕೊಂತಾನೂ ಇರಲಿಲ್ಲ, ಅವಳು ಒಳ್ಳೆಳಲ್ಲ ಅವಳು. ನೋಡಿದ್ರಲ್ಲ ವೀಕ್ಷಕರೇ, ಪಾಪ ಗಗನ ಅವರಮ್ಮ ಇಲ್ಲದಕ್ಕೆ ನಮ್ಮಮ್ಮ ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಇಂಥ ಸಮಯದಾಗ ಅಂತ ಹೇಳಿ ಹೇಳ್ತಾ ಇದ್ದಾಳೆ. ಹ್ಞೂ ನನಗೇನೋ ತುಂಬ ಖುಷಿ ಆಯಿತು. ಎಲ್ಲರೂ ಹಂಗೆ ಅಂಬಾರೆ, ಅಯ್ಯೋ ಈ ಹುಡುಗಿ ಯಾಕೆ ದೊಡ್ಡದಾಗ್ಲಿಲ್ಲ ದೊಡ್ಡದಾಗ್ಲಿಲ್ಲ ಅಂತ. ಹೆಣ್ಮಕ್ಳು ಅಂದಮೇಲೆ ಇದೊಂದು ಆದ್ರೇನೆ ಮುಂದೆ ಹೆಣ್ಮಕ್ಳಿಗೆ ಮದುವೆ ಅದು ಇದು ಅಂತ ಹೇಳಿ ಹೇಳೋದು. ಅದಕ್ಕೋಸ್ಕರನ ಎಲ್ಲರೂ ಹಂಗೆ ಅಂಬರು, ಅಯ್ಯೋ ಈ ಹುಡುಗಿ ಅಲ್ಲಿ ದೊಡ್ಡ ದೊಡ್ಡದಾಯ್ತು, ಇನ್ನೊಂದು ದೊಡ್ಡದಾಗಿಲ್ಲ ದೊಡ್ಡದಾಗಿಲ್ಲ ಅಂಬರು. ಅದಕ್ಕೆ ಇವತ್ತಾಗಿದ್ದಾಳೆ. ಹ್ಞೂ ನನಗೆ ಇರೋದ್ಕಂತೂ ಹೇಳಿದ್ಲು, ಇಂಥ ಸಮಯದಾಗೆ ಈ ಎಲ್ಲ ಹೆಣ್ಮಕ್ಳಿಗೂ ತಾಯಿಯರು ಇರಬೇಕು, ಹೆಣ್ಮಕ್ಳಿಗೆ ಹೆಣ್ಮಕ್ಳೇ ಇರಬೇಕು. ಹ್ಞೂ ಇಂಥ ವಿಷಯನ ಗಂಡು ಮಕ್ಳ ಹತ್ರ ಹೇಳೋಕ್ಕಾಗಲ್ಲ. ನಾನು ಇರೋದಕ್ಕೆ ಇವತ್ತು ಹೆಂಗೆ ಹೇಳಿದ್ಲು, ಚೋಡಮ್ಮ ಆಗಿದ್ರೆ ನೋಡ್ತಿರ್ಲಿಲ್ಲ, ಹಂಗೆ ಹಿಂಗೆ ಅಂತ ಬೈದು ಬಿಡೋಣ. ಹ್ಞೂ ನೋಡ್ತಾ ಇರಿ, ಇನ್ನೇನಾಗ್ಬೋದು ಇನ್ನೇನಾಗ್ಬೋದು ಅಂತ ಹೇಳಿ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.